ಈ ದಿನದ ಮುಖ್ಯಾಂಶಗಳು. ಇತ್ತೀಚೆಗೆ ಅಗಲಿದ ಗಣಪತಿ ಮತ್ತು ಬಿ ಸರೋಜಾದೇವಿರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ.
ಒಂದು ರೂಪಾಯಿಗೆ ಸುಮಾರು ನಾಲ್ಕು ಪುಟಗಳೊಳಗೊಂಡ ಒಂದು ಪತ್ರಿಕೆಯನ್ನು ಓದುವಂತ ಸದಾವಕಾಶವನ್ನು ಮಾಡಿಕೊಟ್ಟವರು ಮೈಸೂರು ಮಿತ್ರ ಪತ್ರಿಕೆ ಸಂಪಾದಕರಾದ ಕೆ ಬಿ ಗಣಪತಿ ಅವರು.
ನಾನು ಯಾರು, ನನ್ನ ಮೂಲ ಏನು ಅನ್ನೋದ್ರ ಬಗ್ಗೆ ಯಾವುದನ್ನೂ ದಾಖಲು ಮಾಡದೆ ತನ್ನ ಬದುಕಿನಲ್ಲಿ ಮಾತ್ರ ತನ್ನ ಬದುಕನ್ನು ದಾಖಲೆ ಮಾಡಿದಂಥ ಬಿ ಸರೋಜಾದೇವಿಯವರು ನಿಜವಾಗಿಯೂ ಅವರು ನಮ್ಮ ಕನ್ನಡ ನಾಡಿನ ಕರ್ನಾಟಕ ರತ್ನ ಅಂತ ಹೇಳಿದ್ರೆ ತಪ್ಪಾಗಲಾರದು.
ರಾಹುಲ್ ಗಾಂಧಿಗೆ ಏಕವಚನದಲ್ಲಿ ಬೈದ ಜಗದೀಶ್ ಲಾಯರ್.
ಇದೇ ರಾಹುಲ್ ಗಾಂಧಿ ಜಮ್ಮು ಕಾಶ್ಮೀರಲ್ಲಿ ಆ, ಒಂದು ಮಗು ಮೇಲೆ ಅತ್ಯಾಚಾರ ಆದ್ರೆ ಏನು ಮೈಕ್ ಬಿಟ್ಟಿಲ್ಲ ಅವನು. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಈ ರಾಹುಲ್ ಗಾಂಧಿಗೆ ಬಾಯಿ ಬಿದ್ದೋಗಿದೆ. ಯಾಕೆ ಮಾತಾಡಕ್ಕೆ ಯೋಗ್ಯತೆ ಅಲ್ವಾ? ಬರೀ ಪಾಲಿಟಿಕ್ಸ್, ಸ್ವಾರ್ಥಿಗಳು.
ನಿಷ್ಪಕ್ಷ ತನಿಖೆಯಾಗಿ ಸತ್ಯಾಂಶ ಹೊರಬರಲಿದೆ ಎಂದ ಪರಮೇಶ್ವರ್.
ಎಸ್ I ಟಿಗೆ ವಹಿಸಿದಿರಿ ಸರ್, ಧರ್ಮಸ್ಥಳದ ಏನು ಕೇಸ್ಗಳಿದಾವೆ, ಆ, ಯಾವ ರೀತಿಯಾದಂಥ ತನಿಖೆ ಆಗುತ್ತೆ ಸರ್, ಹೇಗೆ?
ಇಲ್ಲ, ಈಗ ನೋಡಿ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅದು ಕೂಡ ಮೆಜಿಸ್ಟ್ರೇಟ್ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೂಡ ಮಾಡಿದ್ದಾನೆ. ನಾವು ಆ ಬ ಅಲ್ಲಿ ಸ್ಥಳೀಯವಾಗಿ ತನಿಖೆ ಮಾಡಿ ಅದರ ವಿವರವಾದಂಥ ವರದಿನ ಕೊಡಿ ಅಂತೇಳಿ ನಾವು ಹೇಳಿದ್ದು. ಅಷ್ಟರಲ್ಲಿ ಭಾಳ ಜನ ಅದರ ಬಗ್ಗೆ ವೈಯಕ್ತಿಕವಾಗಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಸರ್ಕಾರದ ಬಗ್ಗೆ, ಮಂತ್ರಿ ಮುಖ್ಯಮಂತ್ರಿಗಳ ಬಗ್ಗೆ, ನನ್ನ ಬಗ್ಗೆ ಎಲ್ಲ ಮಾತಾಡಿದರು. ಆದರೂ ನಾವು ಅದನ್ನೆಲ್ಲ ಸಹಿಸಿಕೊಂಡು ನ್ಯಾಯಯುತವಾಗಿ ಅಲ್ಲಿ ಏನು ನಡೆದಿದೆ ಅನ್ನೋದನ್ನು ನೀವು ತನಿಖೆ ಮಾಡಬೇಕು ಅಂತ ಸೂಚನೆಗಳು ಕೊಟ್ಟಿತ್ತು.
ಸಹಾಯದ ನೆಪದಲ್ಲಿ ಮಹಿಳೆಯ ಮೇಲೆ ಅತ್ಯಾಚಾರ ಎಸಗಿದ ಒನ್ ಒನ್ ಟು ಸಹಾಯವಾಣಿ ಪೇದೆ ಪುಟ್ಟಸ್ವಾಮಿ. ರಕ್ಷಣೆಯ ಕೊಡುವಂಥ ನಿಟ್ಟಿನಲ್ಲಿ ಕೈಗೊಂಡಿರುವ ನೂರ ಹನ್ನೆರಡು ಸಂಖ್ಯೆ. ಈ ಚನ್ನಪಟ್ಟಣ ತಾಲೂಕಿನಲ್ಲಿ ನೂರ ಹನ್ನೆರಡು ಸಿಬ್ಬಂದಿಯವರ ರಕ್ಷಣೆ ನೆಪದಲ್ಲಿ ಮಹಿಳೆಯೊಬ್ಬರ ಮೇಲೆ ಅತ್ಯಾಚಾರ ನಡೆಸುವ ಜೊತೆಗೆ ಆರ್ಥಿಕವಾಗಿಯೂ ವಂಚಿಸಿರುವ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ದಲಿತನ ಕೃಷಿ ಭೂಮಿ ಕಬಳಿಸಿದ ಕಿಡಿಗೇಡಿಗಳು.
ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ವಿವಿಧ ಸಂಘಟನೆಗಳ ತಾಲೂಕಿನ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಎಲ್ಲ ಬಂದಿರ್ತಾರೆ. ಈ ವಿಚಾರವಾಗಿ ಏನಪ್ಪಾ ಅಂತ ಹೇಳ್ತೀನಿ ಅಂದ್ರೆ, ಇವರು ಸುಮಾರು ವರ್ಷಗಳಿಂದ ಇಲ್ಲಿ ಅನುಭವ ಇದೆ ಅಂದ್ಮೇಲೆ ಸಂಬಂಧಪಟ್ಟಾಗೆ ಇವರು ಏನು ಆರ್ ಎ ವಿ ಎಗಳಿರ್ಬೋದು ಪರಿಶೀಲನೆ ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಏಕಾಏಕಿ ಈಗ ಬೇರೆಯವ್ರಿಗೆ ಅಂದ್ರೆ ಸವರ್ಣಿಯವ್ರಿಗೆ ಇವರು ಖಾತೆ ಮಾಡಿದ್ದಾರೆ ಅಂತ ಹೇಳಿ ಇವ್ರು ಹೇಳ್ತಾ ಇದ್ದಾರೆ.
ರೈತ ಹುತಾತ್ಮ ದಿನಾಚರಣೆ ಅಂಗವಾಗಿ ಪುಷ್ಪಾರ್ಚನೆ. ಚನ್ನಪಟ್ಟಣ ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರು ಮಾತನಾಡುತ್ತಾ, ಅಂದಿನಿಂದ ಇಂದಿನವರೆಗೂ professor M D Nanjundaswamy, N D Sundaresh ಅವರು ಹಾಕಿಕೊಟ್ಟ ಮಾರ್ಗದರ್ಶನದಂತೆ ನಾಡಿನ ಉದ್ದಗಲಕ್ಕೂ ರೈತರ ಉಳಿವಿಗಾಗಿ, ರೈತರ ನೆಮ್ಮದಿಗಾಗಿ ಸರ್ಕಾರದ ಅನೀತಿಗಳ ವಿರುದ್ಧ ಚಳುವಳಿಗಳನ್ನು ಮಾಡುತ್ತಾ ಸುಮಾರು ಹಲವಾರು ರೈತರು ಪೊಲೀಸರ ಗುಂಡಿಗೆ ಎದೆ ಒಡ್ಡಿ ಹುತಾತ್ಮರಾದ ನೂರ ಅರವತ್ತೈದಕ್ಕೂ ಹೆಚ್ಚು ರೈತರ ತ್ಯಾಗ ಬಲಿದಾನವನ್ನು ಪ್ರತಿ ವರ್ಷ ಪುಷ್ಪಾರ್ಚನೆ ಮಾಡುವ ಮೂಲಕ ಮುಖೇನ ನಮನ ಸಲ್ಲಿಸುತ್ತಿದ್ದೇವೆ. ಫಲಾನುಭವಿಗಳಿಗೆ ವಾಹನ ವಿತರಣೆ ಮಾಡಿದ ಡಿ ಕೆ ಶಿವಕುಮಾರ್. ಕನಕಪುರ ತಾಲೂಕಿನ ಕೋಡಿಹಳ್ಳಿ ಗ್ರಾಮದಲ್ಲಿ ಇಂದು ನಡೆದ ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುನ್ನ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರನ್ನು ಗ್ರಾಮ ಸೌಧದಿಂದ ರಂಗಮಂದಿರದವರೆಗೆ ತೆರೆದ ವಾಹನದಲ್ಲಿ ಕರೆದೊಯ್ಯಲಾಯಿತು. ತದನಂತರದಲ್ಲಿ ಅದೇ ಗ್ರಾಮದಲ್ಲಿ ಡಿ ಕೆ ಶಿವಕುಮಾರ್ ಅವರು ತರಕಾರಿ ಮಾರುಕಟ್ಟೆಯನ್ನು ಉದ್ಘಾಟಿಸಿದರು. ಭೀಮನ ಅಮಾವಾಸ್ಯೆ ಅಂಗವಾಗಿ ಸಿದ್ಧಗೊಂಡ ಗೌಡಗೆರೆ ಕ್ಷೇತ್ರ, ಜಿ ಬಿ ಮಲ್ಲೇಶ್.
ಈ ವರ್ಷನೂ ಸಹ ರಥೋತ್ಸವ, ಆಲರಬಿ ಸೇವೆ ಎಲ್ಲ ಇರುವಂತ ಒಂದು ಸಂದರ್ಭ. ಮತ್ತೆ ಈ ವರ್ಷ ವಿಶೇಷವಾಗಿ ಪ್ರತಿ ವರ್ಷ ಒಂದೊಂದು ವಿಶೇಷವಾಗಿ ನಡೀತಾ ಇರುವಂತದ್ದು ಕ್ಷೇತ್ರದಲ್ಲಿ. ಈ ವರ್ಷ ದೇವಿಯ ಹಿಂಬದಿಲಿರುವಂತ ವಾಟರ್ ಫಾಲ್ಸ್ ಅಂದ್ರೆ ನೀರಿನ ಜರಿಯನ್ನ ಲೋಕಾರ್ಪಣೆ ಮಾಡ್ತಾ ಇರುವಂತದ್ದು ಈ ವರ್ಷ. ಆದ್ರಿಂದ ಎಲ್ಲ ಸಕಲ ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಬೇಕು ಅಂತ ನನ್ನ ವೈಯಕ್ತಿಕ ಭಕ್ತಾದಿಗಳಿಗೆ ವಿನಂತಿ.